ಹದಿಮೂರನೇ ತಾರೀಕು ಪಾರ್ಲಿಮೆಂಟ್ ಮೇಲೆ ದಾಳಿ ಆಗಿಲ್ಲ. ಪಾರ್ಲಿಮೆಂಟ್ ಒಳಗಡೆ ಸ್ವಲ್ಪ ಭದ್ರತೆ ಲೋಪ ಆಗಿದೆ. ಭದ್ರತೆ ಲೋಪ ಆಗಿರ್ತಕ್ಕಂಥದ್ದು ಅಲ್ಲಿನ ಒಂದು ಏನು ಭದ್ರತೆಯ ಜವಾಬ್ದಾರಿನ ತಗೊಂಡಿದ್ರು ಅವರದನ್ನು ನೋಡ್ಕೋಬೇಕಾಗಿ ಬರ್ತದೆ. ಆದರೆ ಒಂದು ವಿಪರ್ಯಾಸ ಏನಪ್ಪ ಅಂದರೆ, ನಾನು ಇತ್ತೀಚಿನ ದಿನಪತ್ರಿಕೆಗಳಲ್ಲಿ ಮತ್ತು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೇನೆ, ಪ್ರತಾಪ್ ಸಿಂಹ ಅವರು ರಾಜೀನಾಮೆ ಕೊಡಬೇಕು ಅನ್ನತಕ್ಕಂಥ ವಿಚಾರ ನೋಡ್ತಾ ಇದ್ದೇನೆ. ನಾನು ಆ ವಿಚಾರ ಸಂಬಂಧಪಟ್ಟಂತೆ ಈ ರಾಜಕೀಯ ಜನಪ್ರತಿನಿಧಿಗಳು ಆದಮೇಲೆ ಪಾಸು ಇಸ್ಕೊಂಡು ಹೋಗಿರ್ತಕ್ಕಂಥ ಪಾಕಿಸ್ತಾನದವನೇ ಅಲ್ಲ, ಮೈಸೂರಿನವನು. ಮೈಸೂರಿನ ಲೋಕಸಭೆಗೆ ಅವರು ಓಟ್ದಾರರು ಅಥವಾ ತಂದೆ ತಾಯಿ ಓಟ್ದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಒಂದು ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಇರ್ತಕ್ಕಂಥ ವ್ಯಕ್ತಿ. ಸೊ ವ್ಯಕ್ತಿ ಬಂದಾಗ ಈ ರಾಜಕಾರಣದಲ್ಲಿ ಜನಪ್ರತಿ ಜನಗಳಿಂದ ಆಯ್ಕೆಯಾದಂಥ ವ್ಯಕ್ತಿಗಳ ಹತ್ರ ಬಂದು ಯಾರು ಕೇಳಿದಾಗ ಕೊಡದೆ ಹೋದರೆ ಬೇರೆ ಥರ ನೋಡಿ, ನಮ್ಮ ಸಂಸದರು ನಮಗೊಂದು ಪಾಸ್ ಕೊಡಲಿಲ್ಲ ಅಂತಕ್ಕಂಥ ಆಪಾದನೆಗಳನ್ನ ಎದುರಿಸ್ಬೇಕಾಗಿ ಬರ್ತದೆ. ಪಾಸು ಕೊಟ್ ಕೊಟ್ಟರೆ ಈ ಥರ ಅನುಭವಿಸ್ಬೇಕಾಗಿ ಬರ್ತದೆ. ಅದರಿಂದ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಅಲ್ಲಿಯ ಭದ್ರತೆಯ ವೈಫಲ್ಯದ ಬಗ್ಗೆ ಹೋರಾಟ ಮಾಡತಕ್ಕಂಥದ್ದು, ಕೇಳತಕ್ಕಂಥದ್ದು ಸರಿ ಇದೆ. ಅವತ್ತೊಂದು ವೇಳೆ ಆ ಕಲ್ಲರ್ ಗ್ಯಾಸ್ ಬಂದು ಏನಾರ ವಿಷದ ಗ್ಯಾಸ್ ಏನಾರು ಇದಾಗ್ಬಿಟ್ಟಿದ್ರೆ ಬಹಳ ಈ ದೇಶಕ್ಕೆ, ಈ ರಾಷ್ಟ್ರ, ನಮ್ಮ ರಾಷ್ಟ್ರಕ್ಕೆ ಬಹಳ ಲಾಸ್ ಆಗ್ತಾ ಇತ್ತು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ವಿಚಾರದಲ್ಲಿ ಇವತ್ತು ಚರ್ಚೆಗಳು ಸಾಕಷ್ಟು ನಡೀತಾ ಇದೆ. ಅದರಿಂದಾಗಿ ಇವತ್ತು ಏನು ಈ ನಮ್ಮ ನಾಗರಿಕ ಸಮಾಜ ಇದೆ, ತಮ್ಮ ಮಕ್ಕಳುಗಳನ್ನ ಯಾವ ರೀತಿ ಬೆಳೆಸ್ಬೇಕಂತಕ್ಕಂಥ ಕಡೆ ಇವತ್ತು ಗಮನವನ್ನು ಕೊಡಬೇಕಾಗಿದೆ. ಅವ್ರು ಓದತಕ್ಕಂಥ ಪುಸ್ತಕಗಳು, ಅವ್ರು ನೋಡತಕ್ಕಂಥ ಟಿ ವಿ ಚಾನಲ್ಗಳು, ಅವ್ರು ನೋಡತಕ್ಕಂಥ ಮೊಬೈಲ್ ಬರ್ತಕ್ಕಂಥ ಕೆಲವು ವಿದ್ಯಮಾನಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಅವರ ಬೆಳವಣಿಗೆ, ಅವರ ಮೈಂಡ್ ಯಾವ ಒಂದು ಮಟ್ಟಕ್ಕೆ ಹೋಗಿ ಯೋಚನೆ ಮಾಡ್ತದೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗುತ್ತದೆ. ಇವತ್ತು ಪಾಪ ನೋಡಿದೆ ದೇವರಾಜೇಗೌಡರು ಏನೋ ಅವ್ರ ಮಗನಿಗೆ ಇದು ಮಾಡಿಕೊಂಡು ಹಿಂಗಾಗ್ಬಿಟ್ರೆ ಹೇಗೆ ಅಂತಕ್ಕಂಥದ್ದು ಇವತ್ತು ನಮಗೆಲ್ಲ ನೋವಿನ ವಿಚಾರ. ಮೈಸೂರಿನೊಬ್ಬ ಸ್ಟೂಡೆಂಟ್, ಒಬ್ಬ ಇಂಜಿನಿಯರ್ ಓದಿರ್ತಕ್ಕಂಥ ಹುಡುಗ ಆ ಥರ ಮಾಡೋದಕ್ಕೆ ನಿಜವಾಗ್ಲೂ ನಮಗೆ ಬೇಜಾರಿದೆ. ಆದರೆ ಪ್ರತಾಪ್ ಸಿಂಹ ಅವರ ರಾಜೀನಾಮೆ ಕೊಡತಕ್ಕಂಥದ್ದು ಸರಿ ಇಲ್ಲ. ಈ ಪ್ರತಾಪ್ ಸಿಂಹ ಅವರ ರಾಜ ಅವನ್ನೇನ ಕರ್ಕೊಬಂದು ತಗಪ್ಪ ಪಾಸ ನೀನು ಲೋಕಸಭೆ ಒಳಗಡೆ ಹೋಗಿ ಏನು ಇದು ಮಾಡು ಅಂತ ಏನು ಹೇಳಿದ್ರು ಅವರು? ಯಾರೂ ಹೇಳಿಲ್ಲ. ಪ್ರತಾಪ್ ಸಿಂಹ ಅವರು ಮಾಡಿದಂಥ ಕೆಲಸಗಳನ್ನ ನೋಡಬೇಕಾಗಿದೆ. ಅದರಿಂದಾಗಿ ಏನು ರಾಜೀನಾಮೆಯನ್ನು ಕೇಳತಕ್ಕಂಥ ವಿಷಯವನ್ನು ಬಿಟ್ಟು ಇವತ್ತು ನಮ್ಮ ಭಾರತದ ಒಂದು ಲೋಕಸಭೆ ಒಳಗಡೆ, ಸಂಸತ್ತೊಳಗಡೆ ಏನು ಈ ಒಂದು ಆಘಾತಕಾರಿತ ವಿಚಾರ ನಡೆದಿದೆ, ಇದನ್ನು ನಾವು ಯಾವ ರೀತಿ ಸರಿಪಡಿಸ್ಬೇಕು, ಯಾವ ರೀತಿ ಭದ್ರತೆಯನ್ನು ಒದಗಿಸೋ ದೃಷ್ಟಿನಲ್ಲಿ ಇವತ್ತು ನಮ್ಮ ಭಾರತದ ರಕ್ಷಣೆ ಜವಾಬ್ದಾರಿಯನ್ನು ಇವತ್ತು ಎಲ್ಲ ಪಕ್ಷಗಳು ಕೂಡ ಇವತ್ತು ಅದನ್ನು ನಾವು ಕೂಡ ಅದನ್ನು ಸರಿ ಅಂತ ಹೇಳೋದಿಲ್ಲ. ಲೋಕಸಭೆ ಆಗಿರ್ತಕ್ಕಂಥದ್ದಕ್ಕೆ ಆ ಒಂದು ಭದ್ರತೆ ಲೋಪಕ್ಕೆ ಅಲ್ಲಿ ಅಧಿಕಾರಿಗಳೇ ಹೊಣೆ ಇರ್ತಾರೆ ಹೊರತು ಎಂ ಪಿಗಳು ಹೆಂಗೆ ಹೊಣೆಗಾರ ಆಯ್ತಾರೆ? ಅದರಿಂದಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ಎಲ್ಲವನ್ನು ಸರಿ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಯುವ ಪೀಳಿಗೆಗೆ ನಾವು ಯಾವುದನ್ನು ಯಾವ ರೀತಿಯಾಗಿ ಮುಟ್ಟಿಸ್ಬೇಕು ಅಂತಕ್ಕಂಥ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಇದೆಲ್ಲ ಈ ಪ್ರತಾಪ್ ಸಿಂಹ ರಾಜೀನಾಮೆ ಕೊಡಿ ಅಂತಕ್ಕಂಥದ್ದು ತಪ್ಪು. ಆದರೆ ಭದ್ರತೆ ಏನು ಲೋಪ ಆಗಿದೆ, ಇದಕ್ಕೆ ಅಲ್ಲಿ ಏನು ಭದ್ರತಾ ಸಿಬ್ಬಂದಿ ಏನಿದ್ರು ಆ ರಕ್ಷಣೆ ಜವಾಬ್ದಾರಿಯನ್ನು ಏನು Delhi police, C R P F ಏನೋ ಅಥವಾ ಇನ್ನು ಸಿ ಎಸ್ ಎಫ್ ಏನೋ ಏನು ವಹಿಸ್ಕೊಂಡಿದ್ರು ಅವ್ರ ಮೇಲೆ ಕಾನೂನು ಕ್ರಮ ತಗೊಳತಕ್ಕಂಥದ್ದು ಸರಿ.